ಹಾಯ್ ಎಲ್ಲರಿಗೂ, ನಾನಿವತ್ತು ಉಪ್ಪಿನಕಾಯಿ ಮಾಡುವ ವಿಧಾನವನ್ನು ಹೇಳುತ್ತೇನೆ. ಇಲ್ಲಿ ನಾನು ಮೀಡಿಯಮ್ ಸೈಜ್ ಮಾವಿನಕಾಯನ್ನು ತಗೊಂಡಿದ್ದೇನೆ. ಇದನ್ನು ಸಣ್ಣದಾಗಿ ಕಟ್ ಮಾಡಿ ನಂತರ ಇದನ್ನು ಉಪ್ಪಲ್ಲಿ ಹಾಕಿ ಇಟ್ಟಿದ್ದೇನೆ 2 ದಿವಸ. ಇದು ಉಪ್ಪು ಕರಗಿದ ಮೇಲೆ ನೀರು ಬಿಡ್ತದೆ. ಅದೇ ನೀರನ್ನು ನಾವು ಮಸಾಲೆ ಗ್ರೈಂಡ್ ಮಾಡುವಾಗ ಯೂಸ್ ಮಾಡ್ಬೋದು. ಇಲ್ಲಿ ಮಸಾಲೆಗೆ ನಾನು 10 ರಾಮನಾಡ್ ಮೆಣಸು, 15 ಬ್ಯಾಡಗಿ ಮೆಣಸು, ಸ್ವಲ್ಪ ಮುದ್ದೆ ಹಿಂಗ ಹಾಕಿ ಅದು ಉಪ್ಪು ನೀರನ್ನು ಹಾಕಿ ಗ್ರೈಂಡ್ ಮಾಡಿದ್ದೇನೆ ನಾನು. ನಾನಿಲ್ಲಿ ಪುನಃ ಉಪ್ಪು ಹಾಕಲಿಲ್ಲ ಬೇರೆ. ಇದು 2 ದಿವಸ ನಂತರ ಉಪ್ಪು ಬಿಡ್ತದೆ, ಮತ್ತೆ ಬೇಕಾದ ನೋಡಿ ಹಾಕ್ಬೋದು. ಮತ್ತೆ ಬೇಕಾದರೆ ಸ್ವಲ್ಪ ಜಾಸ್ತಿ ನೀರು ಬೇಕಾದರೆ ಬೇರೆ ನೀರು ಹಾಕ್ಬೋದು. ಇದು ಗ್ರೈಂಡ್ ಆದ ನಂತರ ಅರ್ಧ ಟೀ ಸ್ಪೂನ್ ಸಾಸಿವೆಯನ್ನು ಹಾಕಿ ಪುನಃ ಗ್ರೈಂಡ್ ಮಾಡಿದ್ದೇನೆ. ಮಸಾಲೆ ರೆಡಿಯಾಗಿದೆ ಇದು. ಇದನ್ನು ಮಾವಿನಕಾಯಿ ಮೇಲೆ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ನಮಗೆ ಎಷ್ಟು ತೆಳ್ಳಗೆ ಬೇಕೋ ಅಷ್ಟು ನೀರನ್ನು ಹಾಕಿ ರೆಡಿ ಮಾಡಬೇಕು. ಇದು 6 ತಿಂಗಳ ತನಕ ಹಾಳಾಗೋದಿಲ್ಲ ಫ್ರಿಜ್ಜಲ್ಲಿಟ್ಟರೆ. ಅರ್ಧ ಕೆ ಜಿಯಷ್ಟು ಆಗಿದೆ ಉಪ್ಪಿನಕಾಯಿ. ನಿಮಗೆ ಈ ರೆಸಿಪಿ ಇಷ್ಟವಾದಲ್ಲಿ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ. Thank you for watching.